ಇವತ್ತು ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಇದು ಒಂಥರ ಹೊಸದಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಬಂದು ಆಲೂ ಪಡ್ಡು ಮಾಡ್ತಾ ಇದ್ದೀನಿ. ಆಲೂಗಡ್ಡೆ ಬಳಸ್ಕೊಂಡು ಪಡ್ಡು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗ್ರೀನ್ ಚಟ್ನಿ ಕೂಡ ಮಾಡಿದ್ನೆ ಅದರೊಟ್ಟಿಗೆ. ಚಟ್ನಿ ರೆಸಿಪಿ ಏನು ಬರಲ್ಲ ಸ್ನೇಹಿತರೆ, ಆಲೂ ಪಡ್ಡು ಮಾತ್ರ ಬರುತ್ತೆ ನಿಮ್ಗೆ ರೆಸಿಪಿ. ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ ಒಂದ್ಸತಿ. ನೋಡಿ, ಇಲ್ಲಿ ನಾನು ಬ್ಯಾಟ್ರನ್ ರೆಡಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಎರಡು ಬೌಲ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಎರಡರಿಂದ ಮೂರು ಕಪ್ಪಷ್ಟು ಅಕ್ಕಿನ ತೊಗೊಂಡೆ. ಅದೇ ಬೌಲಿಂದ ನಾನು ಮುಕ್ಕಾಲು ಬೌಲ್ನಷ್ಟು ಉದ್ದಿನ ಬೇಳೆ, ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು ತೊಗೊಳ್ಳಿ. ನಾನು ಕಾಳಿತ್ತು ಮನೆಯಲ್ಲಿ, ಕಾಳು ತೊಗೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ ಕಾಳು. ಇಲ್ಲಿ ಮೂರನ್ನು ನಾನೀಗ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ಸತಿ ತೊಳಿತಾ ಇದ್ದೀನಿ. ನಾನಿಲ್ಲಿ ದೋಸೆ ಅಕ್ಕಿ ಆಗಲಿ ಯಾವ ಅಕ್ಕಿ ಆಗಲಿ ಬಳಸಿಲ್ಲ, ರೇಷನ್ ಅಕ್ಕಿ ಬಳಸಿದ್ದೀನಿ ಅಷ್ಟೇ. ರೇಷನ್ ಅಕ್ಕಿಯಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ. ರೇಷನ್ ಅಕ್ಕಿ ಈಗ ಎಲ್ರಿಗೂ ರೇಷನ್ ಬರುತ್ತೆ ಅಲ್ಲ, ಅದರಿಂದನೇ ಒಳ್ಳೆಯದು. ಇಲ್ಲಿ ನಾನೀಗ ಕ್ಲೀನ್ ಮಾಡಿ ಅಕ್ಕಿ ಎಲ್ಲ ತೊಳೆದು ಇದನ್ನು ನಾನು ಐದರಿಂದ ಆರು ಗಂಟೆಗಳ ಕಾಲ ನೆನೆ ಇಡ್ತೇನೆ. ರೇಷನ್ ಅಕ್ಕಿಯಲ್ಲಿ ತುಂಬಾ ಹೊಲಸಿರುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಬೇಕಾಗುತ್ತೆ. ಇಲ್ಲಿ ನಾನು ಇದನ್ನು ಐದರಿಂದ ಆರು ಗಂಟೆಗಳ ಕಾಲ ಈಗ ನೀರು ಹಾಕಿ ನೆನೆ ಇಡ್ತಾ ಇದ್ದೀನಿ ನೋಡಿ. ಈಗ ಇದು ನೆನೆದಿದೆ ಸ್ನೇಹಿತರೆ, ಐದರಿಂದ ಆರು ಗಂಟೆಗಳ ಕಾಲ ಇಲ್ಲಿ ನೆನೆದ ಮೇಲೆ ನಾನು ರುಬ್ಬುವಾಗ ಒಂದು ಬೌಲ್ನಷ್ಟು ಇಲ್ಲಿ ಒಂದು ಬೌಲ್ನಷ್ಟು ಅವಲಕ್ಕಿ ತೊಗೊಂಡಿದ್ದೇನೆ, ಮೀಡಿಯಮ್ ಅವಲಕ್ಕಿ. ಇದನ್ನೀಗ ನಾವು ರುಬ್ಬಬೇಕಾದ್ರೆ ಒಂದು ಹತ್ತು ನಿಮಿಷ ಇರುವಾಗ, ಅದನ್ನ ಅಕ್ಕಿ ಮಿಶ್ರಣ ರುಬ್ಬಬೇಕಾದ್ರೆ ಹತ್ತು ನಿಮಿಷ ಇರುವಾಗ ಇದನ್ನು ನೆನೆ ಇಟ್ಕೋತೇನೆ ಕ್ಲೀನ್ ಮಾಡಿ ತೊಳೆದು. ಇಲ್ಲಿ ಅಕ್ಕಿ ಕೂಡ ಐದರಿಂದ ಆರು ಗಂಟೆಗಳ ಕಾಲ ಚೆನ್ನಾಗಿ ನೆನೆದಿದ್ದಾವೆ. ಇದರದ್ದು ನೀರೆಲ್ಲ ತೆಗೆದೀಗ ನಾನು ಮಿಕ್ಸಿಯಲ್ಲಿ ರುಬ್ಕೋತೇನೆ. ದೋಸೆ ಬ್ಯಾಟ್ರನ್ ಯಾವ ಥರ ರುಬ್ತೀವಿ ನೋಡಿ, ಆ ಥರ ರುಬ್ಬಿದರೆ ನಮಗೆ ಸಾಕು. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇರೆ ನೀರು ಹಾಕಿ ನೈಸಾಗಿ ಪೇಸ್ಟನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಈ ಥರ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ನೈಸಾಗಿ ರುಬ್ಬಿದರೆ ಸಾಕು. ಈಗ ಇದನ್ನು ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ ನಾನು. ಈಗ ಎಲ್ಲ ಬ್ಯಾಟ್ರನ್ನ ಅಕ್ಕಿದೇನಿದೆ ಇದನ್ನಷ್ಟು ಈಗ ರುಬ್ಬಿ ಪಾತ್ರೆಗೆ ಹಾಕೊಂಡ್ಬಿಡ್ತೀನಿ ಎಲ್ಲವನ್ನು ನಾನೀಗ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಅಕ್ಕಿದೇನು ಉಳಿಸಿದೆ, ಅದಕ್ಕೆ ಅವಲಕ್ಕಿ ಕೂಡ ನೆನೆದಿತ್ತು, ಅದನ್ನು ಕೂಡ ನಾನು ಇಲ್ಲಿ ಹಾಕಿ ಈಗ ನೈಸಾಗಿ ಇದನ್ನು ಕೂಡ ನಾನು ಪೇಸ್ಟ್ ಮಾಡ್ಕೋತೇನೆ. ಸ್ವಲ್ಪ ನೀರು ಹಾಕಿ ಅದರೊಟ್ಟಿಗೆ.
ಇದನ್ನು ಬೆಳಗ್ಗೆ ಕೂಡ ನೆನೆ ಇಡ್ಬೋದು, ಆದರೆ ಇದು ತುಂಬ ಅವಲಕ್ಕಿ ಸ್ಮೂತಾಗಿರೋದ್ರಿಂದ ಅದನ್ನು ಇದು ಆಗುತ್ತೆ ಅಂಥೇಳಿ ಒಂದು ಹತ್ತು ನಿಮಿಷ ಇರುವಾಗ ಇದನ್ನು ಮಾಡಿದರೆ ಸಾಕು. ನೆನೆಸಿಟ್ರೆ ಇಲ್ಲಿ ಎಲ್ಲ ಅಕ್ಕಿ ಹಿಟ್ಟ ರುಬ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನಾನು. ರಾತ್ರಿನೇ ಹಾಕಿಡ್ತಾ ಇದ್ದೀನಿ, ಬೆಳಗ್ಗೆ ಏನು ಹಾಕ್ತಾ ಇಲ್ಲ. ಬೆಳಗ್ಗೆ ಹಾಕೋಕೆ ಹಾಕೋಕ್ಕಿಂತ ರಾತ್ರಿ ಹಾಕಿಟ್ರೆ ತುಂಬ ಚೆನ್ನಾಗಿ ಉಪ್ಪು ಕೂಡ ಹೊಂದ್ಕೊಳ್ಳುತ್ತೆ ಮತ್ತು ಉಬ್ಬಿ ಬರಲಿಕ್ಕೆ ತುಂಬ ಸಹಾಯ ಮಾಡುತ್ತೆ ಅದು ಉಪ್ಪು. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದೆಲ್ಲ ಬ್ಯಾಟ್ರನ್ ಮಿಕ್ಸ್ ಆಗಬೇಕು ನಮಗೂ. ಆ ಥರ ತಿರುಗಿಸಿ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬೆಳಗ್ಗೆವರೆಗೂ ಬಿಟ್ಬಿಡ್ತೀನಿ ಸ್ನೇಹಿತರೆ. ಇಲ್ಲಿ ಆಲೂಗಡ್ಡೆ ಪದಾರ್ಥ ಮಾಡಲಿಕ್ಕೆ ನಾನು ಒಂದು ಎರಡು ಆಲೂಗಡ್ಡೆನ ಕುದಿಸಿ ಸಿಪ್ಪೆ ತೆಗೆದು ಇಟ್ಟಿದ್ದೆ. ಹಾಗೆ ಇಲ್ಲಿ ಒಂದು ಪಾತ್ರೆ ಕೂಡ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ, ದೊಡ್ಡ ಟೇಬಲ್ ಸ್ಪೂನಿಂದ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು, ಮತ್ತು ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಎರಡು ಈರುಳ್ಳಿ ಉದ್ದದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ಈರುಳ್ಳಿ ಉದ್ದವಾಗಿ ಕಟ್ ಮಾಡಿದ್ರೇ ಚೆನ್ನಾಗಿರುತ್ತೆ. ಇದೀಗ ಮೆತ್ತಗಾಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ ಈ ಥರ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು ನೀವು ಕಟ್ ಮಾಡಿ ಆದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಈ ಥರ ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಕಾಯಿ ಮೆಣಸು ರುಬ್ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಅದು ಹಸಿ ಹಸಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಇಲ್ಲಿ. ಈಗ ಇದು ಮಿಕ್ಸ್ ಆಗಿದೆ ಇದೆಲ್ಲ. ಈಗ ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಉಪ್ಪು ಈಗ ಹಾಕಿ ಅದನ್ನೂ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಅರಿಶಿನ ಹುಡಿ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿನ ಹಾಕ್ತಾ ಇದ್ದೀನಿ. ಅರಿಶಿನ ಹುಡಿ ಕೂಡ ಸ್ಲೋ ಉರಿಯಲ್ಲಿ ಇಟ್ಕೊಂಡೇ ಹಾಕಬೇಕಾಗುತ್ತೆ ನಾವು ಇಲ್ಲಿ. ಆಲೂಗಡ್ಡೆ ಪದಾರ್ಥ ಮಾಡ್ಬೇಕಾದ್ರೆ ಅರಿಶಿನ ಹುಡಿನ ಹಾಕಬೇಕು, ತುಂಬ ಕಲರ್ ಚೆನ್ನಾಗಿ ಕೊಡುತ್ತೆ ಅದು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂತಲ್ಲ ಈಗ. ಈಗ ಇದಕ್ಕೆ ನಾನು ನೀರಾಗಲಿ ಏನು ಸೇರಿಸ್ತಾ ಇಲ್ಲ, ಡೈರೆಕ್ಟ್ ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ನೀರು ಹಾಕಿ ಇಲ್ಲಿ ನಾನು ಆಲೂಗಡ್ಡೆ ಪದಾರ್ಥ ಮಾಡ್ತಾ ಇಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಎಲ್ಲ ಒಂದ್ಸತಿ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೀರು ಹಾಕಿದರೆ ಪದಾರ್ಥ ಟೇಸ್ಟೇ ಹೋಗುತ್ತೆ, ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಇದನ್ನೆಲ್ಲ ಸ್ವಲ್ಪ ಸ್ಪೂನಿಂದ ನೈಸ್ ಮಾಡಿಕೊಂಡ್ರೆ ಆಯಿತು. ಈ ಥರ ನೋಡಿ, ಅಂದರೆ ಸ್ವಲ್ಪ ಮಾಡಿಕೊಂಡ್ರೆ ಎಲ್ಲ ಕಡೆ ಹೊಂದುತ್ತೆ ಅದು. ಈ ಥರ ಇದನ್ನು ಎಲ್ಲ ಈಗ ಮಿಕ್ಸ್ ಮಾಡ್ತೇನೆ ನಾನು.
ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ, ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಆಲೂಗಡ್ಡೆ ಪದಾರ್ಥಕ್ಕೆ ಒಂದು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ ಆಲೂಗಡ್ಡೆ. ಹೋಟೆಲಲ್ಲಿ ಸ್ವಲ್ಪ ನೀರು ಹಾಕ್ತಾರೆ, ನಾನು ನೀರು ಹಾಕಿಲ್ಲ ಇಲ್ಲಿ. ಆಲೂಗಡ್ಡೆ ಪದಾರ್ಥ ರೆಡಿ ಆದಮೇಲೆ ನಿನ್ನೆ ನೈಟ್ ಏನೋ ನಾವು ದೋಸೆ ಬ್ಯಾಟ್ರನ್ನ ರೆಡಿ ಮಾಡಿ ಇಟ್ಟಿದ್ವಿ ನೋಡಿ, ಪಡ್ಡಿನ ಬ್ಯಾಟ್ರನ್ನ, ಅದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಉಬ್ಬಿದೆ ಸ್ನೇಹಿತರೆ. ಅದಕ್ಕೆ ಹೇಳಿದೆ ನೈಟ್ ಉಪ್ಪು ಹಾಕಿ ಈ ಥರ ಮುಚ್ಚಳ ಮುಚ್ಚಿ ಗಾಳಿ ಆಡಲ್ದ ಇಡಬೇಕಾಗತ್ತೆ. ನಾವು ಎಲ್ಲಿ ಹೀಟ್ ಇರುತ್ತೆ ನೋಡಿ ಅಲ್ಲಿ ಇಡಬೇಕು. ತುಂಬ ಬೇಗ ಉಬ್ಬಿ ಬರುತ್ತೆ, ತಂಪಾದರೆ ಹಿಟ್ಟು ಉಬ್ಬಲ್ಲ. ಇದನ್ನೀಗೆಲ್ಲ ಒಂದು ಸತಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಇದಕ್ಕೆ ಏನನ್ನು ಸೇರಿಸಲ್ಲ ನಾನಿಲ್ಲಿ. ನೀವು ಇನ್ನೂ ಕಲರ್ ಚೆನ್ನಾಗಿ ಬರ್ಬೇಕಂದ್ರೆ ಸ್ವಲ್ಪ ಸಕ್ಕರೆ ಅದು ಹಾಕ್ಕೊಳ್ಳಿ. ನಾನು ಏನೂ ಹಾಕಿಲ್ಲ ಅದಕ್ಕೆ, ಹಾಗೆ ಇದನ್ನು ಮಾಡಿ ಇದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಪಡ್ಡಿನ ಮಣಿ ಇಟ್ಕೊಂಡಿದ್ದೇನೆ, ಪಡ್ಡಿನ ಹಂಚ್ಕೊಳಕ್ಕಾದಿದೆ. ಅದಕ್ಕೆ ಸ್ವಲ್ಪ ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ ನಾನು. ಎಲ್ಲ ಕಡೆ ಅದು ಎಣ್ಣೆ ಇದಾಗುತ್ತೆ ಅಂಥೇಳಿ. ಅದಕ್ಕೀಗ ನಾವೇನು ಪಡ್ಡಿನ ಹಿಟ್ಟನ್ನು ರೆಡಿ ಮಾಡಿಟ್ಟಿದ್ದೀವಿ ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ತಾಯಿದ್ದೀನಿ, ಜಾಸ್ತಿ ಹಿಟ್ಟೇನು ಹಾಕ್ತಾಯಿಲ್ಲ. ಪಡ್ಡಿನ ಮಣೆಗೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ಇಲ್ಲಿ. ಎಲ್ಲ ಪಡ್ಡಿಗಿನ ಮಣೆಗೆ ಇದೇ ಥರ ಹಿಟ್ಟು ಹಾಕ್ತಾ ಇರ್ ಹಾಕ್ತೇನೆ. ಇದಕ್ಕೆ ನೋಡಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿದ ಮೇಲೆ ಅದ್ರಿಗೆ ಅದ್ರ ಮೇಲೆ ಆಲೂಗಡ್ಡೆ ಪದಾರ್ಥ ನಾವೇನು ಮಾಡಿದ್ವಿ ನೋಡಿ ಸ್ನೇಹಿತರೆ, ಅದನ್ನು ಹಾಕಿದರೆ ಸಾಕು ಎಲ್ಲ ಪಡ್ಡಿ ಪಡ್ಡಿಗಳಿಗೆ. ಈ ಥರ ಈಗ ಎಲ್ಲದಕ್ಕೂ ಹಾಕಿ ಮೇಲ್ಗಡೆಯಿಂದ ಸ್ವಲ್ಪ ಸ್ವಲ್ಪ ಬ್ಯಾಟ್ರನ್ನ ಮತ್ತು ಪಡ್ಡಿನ ಬ್ಯಾಟ್ರನ್ನ ಹಾಕ್ತಾ ಹೋಗಬೇಕಾಗತ್ತೆ. ನೀಟಾಗಿ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಪದಾರ್ಥ ಕೂಡ ಕೈಯಲ್ಲಿನೇ ಹಿಂಗೆ ಉಂಡೆ ಥರ ಚಿಕ್ಕ ಚಿಕ್ಕದು ಬೌಲ್ ಥರ ಮಾಡಿ ಇಡ್ಬೋದು, ಹಾಗೇನೂ ಇಡ್ಬೋದು. ಬೌಲ್ ಥರ ಮಾಡಿದರೆ ಪಡ್ ಒಂದು ಇದು ಅನಿಸುತ್ತೆ ಅಂಥೇಳಿ ನಾನು ಸ್ಪೂನಿಂದ ಹಾಗೆ ಇಟ್ಟದ್ದು. ಮೇಲ್ಗಡೆಯಿಂದ ಸ್ವಲ್ಪ ಮುಚ್ಚಳ ಮುಚ್ಚಿ ಹಾಗೆ ಸ್ಲೋ ಉರಿಯಲ್ಲಿ ಒಂದು ಎರಡು ನಿಮಿಷ ಇದನ್ನು ನಾನು ಬೇಯಿಸ್ತೇನೆ. ನೋಡಿ ಎರಡು ನಿಮಿಷ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಇದನ್ನೀಗ ಸೈಡು ನಾನು ತಿರುಗಿಸಿ ಹಾಕೋಬೇಕಾಗತ್ತೆ. ಸ್ಪೂನಿಂದ ತಿರುಗಿಸಿ ಹಾಕ್ಕೊಳ್ಳಿ. ನಿಮಗೆ ಇಲ್ಲಿ ನಾನು ಮೊದಲಿಗೆ ಎಣ್ಣೆ ಏನು ಹಾಕಿದ್ನೆಲ್ಲ, ಎಣ್ಣೆ ಬೇಡ ಅಂದರೆ ನೀವು ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ತುಪ್ಪ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ ಇಲ್ಲಿ ಈಸಿಯಾಗಿ ಬರುತ್ತೆ ಇದು. ಈ ಥರ ನೋಡಿ, ಈ ಥರ ಎಲ್ಲ ತಿರುಗಿಸಿ ಹಾಕ್ಕೊಂಬಿಡಿ ಒಂದ್ಸತಿ. ಇಲ್ಲಿ ನಾನು ಈ ಥರ ಎಲ್ಲ ತಿರುಗಿಸಿ ಹಾಕಿದ್ದೇನೆ. ನಾನು ಸಕ್ಕರೆ ಕೂಡ ಹಾಕಿಲ್ಲ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೆಂತ್ಯಕಾಳು ಹಾಕಿದ್ನೆಲ್ಲ ಸ್ನೇಹಿತರೆ, ಅದಕ್ಕಾಗಿ. ಮತ್ತು ತುಂಬ ಅಂದರೆ ತುಂಬ ಟೇಸ್ಟಿ. ಇದಕ್ಕೆ ಚಟ್ನಿ ಆಗಲಿ ಸಾಂಬಾರಾಗಲಿ ಏನೂ ಬೇಕಾಗಿಲ್ಲ, ನಾವು ಹಾಗೇನೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಈ ಥರ ತುಂಬಾ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಟ್ರೈ ಮಾಡಿದ ಮೇಲೆ ಹೇಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.